ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಜನರು ನಿಮ್ಮ ಹಿಂದೆ ಏಕೆ ಮಾತಾಡುತ್ತಾರೆ? ಏಕೆ ನಿಮ್ಮ ಸಾಧನೆ, ನಿಮ್ಮ ವ್ಯಕ್ತಿತ್ವ ಅಥವಾ ನಿಮ್ಮ ಆತ್ಮವಿಶ್ವಾಸ ಅವರನ್ನು ಕಾಡುತ್ತದೆ? ಈ ವಿಡಿಯೋದಲ್ಲಿ ನಾವು ವಿವರಿಸುತ್ತೇವೆ ಜನರು ನಿಮ್ಮ ಹಿಂದೆ ಮಾತಾಡುವ ಮೂರು ಪ್ರಮುಖ ಕಾರಣಗಳನ್ನು. ನೀವು ಎಂದಾದರೂ ಗಮನಿಸಿದ್ದೀರಾ, ಕೆಲವರು ನಿಮ್ಮ ಬಗ್ಗೆ ನಿಮ್ಮ ಹಿಂದೆ ಮಾತನಾಡುತ್ತಾರೆ. ಅದು ನಿಮ್ಮ ಬಗ್ಗೆ ನೇರವಾಗಿ ಹೇಳುವುದಿಲ್ಲದ ಕಾರಣದಿಂದ ಅಸಹ್ಯವಾಗಿ ಕಾಣಬಹುದು. ಆದರೆ ಜನರು ನಿಮ್ಮ ಹಿಂದೆ ಮಾತನಾಡುವುದಕ್ಕೆ ಕೇವಲ ಮೂರು ಪ್ರಮುಖ ಕಾರಣಗಳಿವೆ. ಇಂದು ನಾವು ಅವುಗಳನ್ನೆಲ್ಲ ತಿಳಿದುಕೊಳ್ಳೋಣ. ಕಾರಣ ಒಂದು, ಈರ್ಷ್ಯೆ. ಮೊದಲು, ಜನರು ನಿಮ್ಮ ಯಶಸ್ಸಿಗೆ, ಸೌಖ್ಯಕ್ಕೆ ಅಥವಾ ಧೈರ್ಯಕ್ಕೆ ಈರ್ಷ್ಯೆಗೊಳಗಾಗಿರುವಾಗ ನಿಮ್ಮ ಹಿಂದೆ ಮಾತನಾಡುತ್ತಾರೆ. ಉದಾಹರಣೆಗೆ, ನೀವು ಕೆಲಸದಲ್ಲಿ ತಲುಪಿದ ಸಾಧನೆ ಅಥವಾ ಹೊಸ ಯೋಜನೆಯ ಯಶಸ್ಸು ಅವರನ್ನು ಪ್ರಭಾವಿತಗೊಳಿಸುತ್ತದೆ. ಇಂತಹ ವ್ಯಕ್ತಿಗಳು ನಿಮ್ಮ ಬೆಳವಣಿಗೆಗೆ ಕಣ್ತುಂಬಿಕೊಳ್ಳದೆ ನಿಮ್ಮ ಬಗ್ಗೆ ತಪ್ಪು ಮಾತುಗಳನ್ನು ಹಂಚಬಹುದು. ಸಲಹೆ: ಇಂತಹ ಪರಿಸ್ಥಿತಿಯಲ್ಲೇ ನಿಶ್ಚಲವಾಗಿರಿ. ನಿಮ್ಮ ಸಾಧನೆ ನಿಮ್ಮ ಮಾತು ಹೇಳುತ್ತದೆ. ಇತರರ ಟೀಕೆಗಳ ಮೇಲೆ ಗಮನಹರಿಸಬೇಡಿ. ಕಾರಣ ಎರಡು, ಗಮನ ಸೆಳೆಯಲು. ಕೆಲವರು ತಮ್ಮ ಗಮನ ಸೆಳೆಯಲು ಅಥವಾ ತಮ್ಮ ಅಹಂಕಾರದ ತೃಪ್ತಿಗಾಗಿ ನಿಮ್ಮ ಬಗ್ಗೆ ಮಾತನಾಡುತ್ತಾರೆ. ಅವರು ನಿಮ್ಮನ್ನು ಕಡಿಮೆ ಮಟ್ಟಕ್ಕೆ ತಂದುಕೊಳ್ಳುವುದರಿಂದ ತಮ್ಮನ್ನು ಹೆಚ್ಚು ಮಹತ್ವಪೂರ್ಣ ಎಂದು ತೋರ್ಪಡಿಸುತ್ತಾರೆ. ಉದಾಹರಣೆ, ನಿಮ್ಮ ವ್ಯಕ್ತಿತ್ವ, ಸೌಂದರ್ಯ, ಹಣಕಾಸು ಅಥವಾ ಸ್ನೇಹಿತರ ಮೇಲೆ ನಿಮ್ಮ ಪ್ರಭಾವ. ಸಲಹೆ: ಇಂತಹ ವ್ಯಕ್ತಿಗಳ ನಕಾರಾತ್ಮಕ ಮಾತುಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಡಿ. ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ. ಇತರರ ಟೀಕೆ ನಿಮ್ಮನ್ನು ನಿರ್ಧರಿಸಲಾರದು. ಕಾರಣ ಮೂರು, ನಿಜವಾಗಿ ಬೆಚ್ಚಿಬೀಳಲು ಭಯ ಅಥವಾ ಆತ್ಮವಿಶ್ವಾಸವಿಲ್ಲದಿದ್ದಾಗ ನಿಮ್ಮ ಹಿಂದೆ ಮಾತನಾಡುತ್ತಾರೆ. ಅವರು ನಿಮ್ಮ ಶಕ್ತಿಯ, ಪ್ರತಿಭೆಯ ಅಥವಾ ಜನಪ್ರಿಯತೆಯ ಬಗ್ಗೆ ಭಯಪಡುತ್ತಾರೆ. ಅವರ ನಕಾರಾತ್ಮಕ ಮಾತು ನಿಮ್ಮ ಶಕ್ತಿಯನ್ನು ಕುಗ್ಗಿಸಲು ಅಥವಾ ನಿಮ್ಮ ಆತ್ಮವಿಶ್ವಾಸವನ್ನು ಕುಗ್ಗಿಸುವ ಉದ್ದೇಶಿತವಾಗಿರುತ್ತದೆ. ಸಲಹೆ: ಇಂತಹ ಭಯದಿಂದ ಮಾಡಿದ ಟೀಕೆಗಳಿಂದ ವ್ಯಕ್ತಿತ್ವಕ್ಕೆ ಅಡ್ಡಿ ಮಾಡಬೇಡಿ. ನೀವು ನಿಮ್ಮ ಮೇಲೆ ನಂಬಿಕೆ ಇಡಬೇಕು ಮತ್ತು ಮುಂದೆ ಸಾಗಬೇಕು. ಹೀಗಾಗಿ ಸ್ನೇಹಿತರೆ, ಜನರು ನಿಮ್ಮ ಹಿಂದೆ ಮಾತನಾಡುವುದಕ್ಕೆ ಕೇವಲ ಮೂರು ಕಾರಣಗಳಿವೆ: ಈರ್ಷ್ಯೆ, ಗಮನ ಸೆಳೆಯಲು ಮತ್ತು ಭಯ ಅಥವಾ ಆತ್ಮವಿಶ್ವಾಸದ ಕೊರತೆ. ಈ ವಿಚಾರವನ್ನು ತಿಳಿದುಕೊಂಡರೆ ನೀವು ನೇರವಾಗಿ ನಕಾರಾತ್ಮಕತೆಯನ್ನು ತಡೆಹಿಡಿಯಬಹುದು ಮತ್ತು ನಿಮ್ಮ ಜೀವನದಲ್ಲಿ ಶಕ್ತಿ ಮತ್ತು ಧೈರ್ಯವನ್ನು ಉಳಿಸಬಹುದು. ಧನ್ಯವಾದಗಳು ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಉಪಯುಕ್ತವಾದರೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ.